ತಂಗಿ ಸುಲ್ತಾನಪುರದಿಂದ ತಿಂಡಿಲಿ ಹಾಡಿಕೆ ಮಾಡಕ್ ಬಂದಾರ. ತಿಂಡಿಲಿ, ಏ ತಂಗಿ, ತಿಂಡಿಲಿ ಹಾಡಿಕೆ ಮಾಡಿದಾರ. ಎಷ್ಟೋ ಮ್ಯಾಲ ಹೇಳ ಹೆಂಡಿ ಹಾಕಿ ಹೋಗ್ಯಾಳ ಹೆಂಡಿ.
ಹೌದಾ?
ವಿಷಯ ಎಲ್ಲಿ ಬಂದದ? ನಾ ಏನ್ ಮಾತು ಕೇಳಕತ್ತೀನಿ ಕೇಳ. ಇಲ್ಲಿ ಗುಮ್ಮದ ವಿಷಯ ಹಾಲು ಮತ್ತದ.
ಹೌದು.
ಮಾಯಕ್ಕನ ಚಂದ್ರನಾಮ ಚಾಪ ಕೊಂಡಿ ಬತ್ತು.
ಹಾ ಹಾ.
ಹೆಂಗ ಬತ್ತು?
ಹೆಂಗ್ರಿಪ್ಪ?
ಮಾಯಕ್ಕನ ಅವತಾರಗಳ ಎಷ್ಟು?
ಎಷ್ಟದಾವು?
ಸುದರ್ಶನ ಚಕ್ರ ವಿಷ್ಣುಗಿರೋದು ಮಾಯಕ್ಕ ಹೆಂಗ ಬಂತು?
ಹೌದಾ?
ಹೌದಿಲ್ಲ?
ಹೌದ್.
ಇವತ್ತ ಯಾಕಪ್ಪ ಅಂದ್ರ ತಂಗಿ ಇಂಡಿ ತಾಲೂಕಿನ್ಯಾಗ ಮುಗಳಾಳ ಸುಮಿತ್ರಕ್ಕನ ಹವಾ ಬಾಳ ತಿಳ್ಕೊಂಡು ಬಾಳ ತಿಂಡಿಲಿ ಬಂದಳತ್ತ.
ಹಾ.
ತಿಂಡಿಲಿ ಸಡ್ಡ ಹೊಡೆದ ಹಾಡಿಕೆ ಮಾಡ್ಬೇಕಂತ ಸಡ್ಡ ಹೊಡೆದ.
ಹೌದಾ?
ಬಾಯಿ ಸಡ್ಡ ಹೊಡ್ಕೊಂಡ್ರೆ ಚಪ್ಪತ್ತೆ ತೊಡಿ ಕುಂದ್ರಬಾರ್ದ.
ಹಾ.
ತೊಡಿಗೆ ಸಡ್ಡ ಹೊಡ್ಕೊಂಡ್ರ ಚಪ್ಪತ್ತೆ ಕುಂತಿರಬಾರದು.
ಹಾ ಹಾ. ಸಟ್ಟು ಹೊಡೆದ್ರೆ ಹೆಂಗಾಗ್ಬೇಕ್ರಿಪ್ಪ?
ಸಡ್ಡ ಹೊಡೆದ್ರ ಏಕಮಾರ ತೋತು ಕೂಡ ಆಗಿರ್ಬೇಕು ಸಡ್ಡ ಹೊಡೆದ್ರ.
ಹೌದಾ? ಏಕ ಮಾರದು ಕೂಡ.
ಹೌದಿಲ್ಲ?
ಹೌದ್.
ತಂಗಿ ಬಹಳದಿಂದ ಯಾಕಂದ್ರ ಮನಸ್ಸಿನಾಗ ಇಟ್ಕೊಂಡು ಬಂದಾಳ ಮನಸ್ಸಿನ್ಯಾಗ.
ಹಾ ಹಾ.
ಹೌದಿಲ್ಲ?
ಹೌದ್.
ನಿಂದ ಇವತ್ತು ಮನಸ್ಸಿನಿಂದ ಏನದಲ್ಲ, ಇದು ಮುಗಳಾಳ ಮ್ಯಾಲ ಮೀಟಿಂಗ್ ಮಾಡ್ಕೊಂಡು ಬಂದು ಹೇಳೋ ಮ್ಯಾಲಲ್ಲ.
ಹಾ. ಹೌದು.
ಅಲ್ಲಿ ಇಲ್ಲಿ ಸಂಧ್ಯಾಗ ಗೊಂದ್ಯಾಗ ಕುಂತ 10 ಮಂದಿ ಮಾಸ್ತರ್ಗಳು ಮೀಟಿಂಗ್ ಮಾಡಿ ಲಿಸ್ಟ್ ಮಾಡಿ ಸಹಿ ಹಾಕೊಂಡು ಬರೋ ಮ್ಯಾಲ ಮುಗಳಾಳದ ಅಲ್ಲ ತಂಗಿ.
ಹಾ. ಹೌದು.
ಇದು ಮೊದಲಿನ ತಲೆಯಾಗ ನೆನಪಿರ್ಲಿ.
ಹೌದು ಹೌದು.
ಇವತ್ತು ಮಾಳಿಂಗರಾಯ ಬೀರಸಿದ್ದಂದು ಈ ಎಂಡೇ ತಾಲೂಕಿನವರು ಭಯ ನನ್ನ ಮೇಲೆ ತಗೊಂಡ್ರೆ ನಿಮ್ಮಂತವ್ರ 10 ಮಂದಿ ತಂಗಿಗಳು ಹರಿ ಕಟ್ಕೊಂಡು ಜೀಪ್ ಕಡೆ ಮಾಸ್ತರ್ಗಳನ್ನ ಕರ್ಕೊಂಡು ಬಂದ್ರ ತಲೆ ಅಂದ್ರೆ ಒಂದು ಕೂದಲ ಅಳಗಾಡಂಗಿಲ್ಲ, ಒಂದು ತಲೆ ಅಂದ್ರೆ ಕೂದಲ.
ಹಾ ಹಾ. ಹೌದಾ?
ಹೌದಿಲ್ಲ?
ಹಾ.
ಯಾಕಂದ್ರ ಇನ್ನ ವಿಷಯ ಬಹಳ ಅದಾವ.
ವಿಷಯ ನಾ ಮಾತಾಡ್ಬೋದ?
ಸುಳ್ಳು ಮತ್ತು ಕರೆ.
ಹಾ ಹಾ.
ನಿನಗತ್ತೆ ಪಾಲ್ತು ಮಾತಾಡೋ ಮಗಳ ತಂಗಿ ನಾನಲ್ಲ.
ಅಲ್ಲ.
ಹೌದಿಲ್ಲ?
ಹೌದಾ?
ತಂಗಿ ಬಾಳದಿಂದ ದೂರದಿಂದ ಬಂದಾಳ, ಬಾಳ ಹ್ಯಾವ ಕಟ್ಕೊಂಡು ಬಂದಾಳ.
ಹಾ. ಹೌದ್.
ಹೌದಿಲ್ಲ?
ಹೌದ್.
ಆ ನಾಯ ನಿನಗತ್ತೆ ಹ್ಯಾವೇನ ಕಟ್ಕೊಂಡು ಬಂದಾಕೆಲ್ಲ ತಂಗಿ.
ಹಾ ಹಾ.
ನಿನಗತ್ತೆ ಹಂಗಾಯ್ತು ಹಿಂಗಾಯ್ತು ಮಾತಾಡೋ ಮಗಳು ನಾನಲ್ಲ.
ಅಲ್ಲ.
ಹೌದಿಲ್ಲ?
ಹೌದ್.
ಕುಸ್ತಿ ಅಂದ್ರೆ ಹ್ಯಾಂಗಾಗಬೇಕು? ಜ್ಞಾನದ ಕುಸ್ತಿ ಆಗಿರ್ಬೇಕು.
ಹೌದು, ಜ್ಞಾನದ ಕುಸ್ತಿ.
ಹೌದಿಲ್ಲ?
ಹೌದ್.
ಯಾಕಂದ್ರ ಒಳಗಿನ ಚಡ್ಡ ಹರಿವ ಏನಾಗಿರ್ಬೇಕು?
ಏನಾಗಬೇಕು? ಮ್ಯಾಲಿನ ಚಡ್ಡಿ ಹರಿದ್ರು ಒಳಗಿಂದು
ಇರ್ಲಿ.
ಹಿಂಗೇನು?
ಹಾ, ಕರೆಕ್ಟ್. ಅವ್ನು ಕರೆಕ್ಟ್ ಐತಿ ಅವನು.
ನಾ ಹೇಳಾಕತ್ತೀನಿ, ಅವ್ರಿಗೆ ಗೊತ್ತೈತೆ ಇಲ್ಲ ಅಂತ ಕೇಳೋ ಸಲುವಾಗಿ ಹೇಳಿದದ.
ಏ ಕೇಳಿಸಲ್ಲ ಏನ?
ಹಾ.
ಒಳಗಿನ ಕೊಂಡ್ ಹರಿದ್ರು ಮ್ಯಾಲಿನ ಚಡ್ಡ ಹರಿದ್ರು.
ಹಾ, ನಾ ಅನ್ನಲ್ಲದು.
ಹೌದಿಲ್ಲ?
ಹೌದಾ?
ಕುಸ್ತಿ ಹೆಂಗ್ ಹಿಡಿತಾರ ತಂಗಿ ಹಿಡಿಲಿ.
ಹಾ.
ಆ ವಿಷಯಕ್ಕೆ ಹಂಗೇನ್ ಮಾತಾಡೋದು ಆಗಿರಬಾರ್ದು.
ಹಾ.
ನೀವೆಲ್ಲರೂ ಕೇಳಿರಿ.
ಹಾ ಹಾ.
ಪ್ರಥಮವಾಗಿ ನೀವು ಎಲ್ಲರೂ ಕೇಳಿರಿ, ನಾನು ಮಾತಾಡೀನಿ ಏನಂತೇಳಿ.
ಹಾ.
ಯಾಕ ಇಲ್ಲೊಬ್ರು ಅಣ್ಣಗಳು ಅಂದ್ರು ಭಾರ ಅಕ್ಕ ಅತ್ತೆ ಅಕ್ರಾಕ್ ಹೊಡೆದ್ರಿ.
ಹೌದ್.
ಸಾಡೆ ಅಕ್ರಾಕ್ ದಿಮ್ಮ ಚಾಲು ಆಗ್ಯದ.
ಹೌದಾ?
ನೀವು ಬಡ ಬಡ ಹೊಡಿರತ್ತೀರಿ. ಈ ಕಡೆ ಅನ್ನಗಳು ಯಾರೋ ಹೇಳಿದಾಗ ನಾನೊಂದು ಮಾತು ಹೇಳಿದೆ ಅವ್ರಿಗೆ.
ಏನ್ರಿಪ್ಪ?
ಯಪ್ಪ, ನಾನು ಮಾತ್ರ 10:30ಗೆ ಬಂದೀನಿ.
ಹೌದ್.
ನೀವು ಫಂಕ್ಷನ್ ಮುಗಿಸೋದು ಲೇಟ್ ಆಗ್ಯದ.
ಹೌದ್.
ಹೌದಿಲ್ಲ?
ಹೌದ್.
ಸಾಡೆ ಅಕ್ರ ಆಗ್ಯದ, ನಾವೇನ್ ಮಾಡ್ಲಿಕ್ಕೆ ಬರುದಿಲ್ಲ ಅಂತಂದಿನ.
ಹಾ ಹಾ.
ಸಾಡೆ ಅಕ್ರಾಕ ನಾನು ಬಂದಿಲ್ಲ.
ಹೌದಾ?
ಅವ್ರು ಬಂದಾರು. ಏನೋ ಅವ್ರದ್ದು ಬರೋ ಸಂದರ್ಭದಾಗ ಸ್ವಲ್ಪ ಟೈಮ್ ಹೆಚ್ಚ ಕಡಿಮೆ ಆಗತ್ತಿಲ್ಲ ಅಂದಿನಲ್ರಿ ಹಿರಿಯರ್ನ?
ಅಂದೇನೋ ಮಾತು.
ಪೂಜಾರಿ ಅವ್ರು ಅಂದಿಲ್ಲಲ್ರಿ? ಸುಮ್ ಹಾಕ್ಬೇಡ್ರಿ ಗೋಣ್ರಿ, ಅಂದಿಲ್ಲಲ್ರಿ?
ಹೌದಾ?
ಯಾಕಂದ್ರೆ ಸುಳ್ಳು ಮಾತಾಡೋ ಮಗಳಲ್ಲ ನನ್ನ ತಂಗಿ.
ಅಂದಿಲ್ಲ ಅಂದ್ರೆ ಯೂಟ್ಯೂಬ್ ತಮ್ಮ ಬಂದಾನಿಲ್ಲಿ.
ವಿಷಯ ಯೂಟ್ಯೂಬ್ ಅವರಲ್ಲ, ಕರೆ ಹೇಳ್ತಾರ ಅವ್ರು.
ಹಾ.
ಹೌದಿಲ್ಲ?
ಹೌದ್.
ಏನೋ ಬರೋ ಸಂದರ್ಭದಾಗ ಹೆಚ್ಚ ಕಡಿಮೆ ಟೈಮ್ಗಳಾಗ್ತಾವ.
ಹೌದ್.
ಸ್ವಲ್ಪ ಲೇಟ್ ಮಾಡಿ ಬಂದಾರ.
ಹೌದಾ?
ಹೌದಿಲ್ಲ? ಅಂತ ಇಟ್ಟ ನಿನ್ನ ಮಾತು ಕೂಡ ಅಲ್ಲೇ ಮುಚ್ಚಿನ. ನೀ ಜ್ಞಾನ ಇತ್ತಪ್ಪ ಅಂದ್ರೆ ನಿನ್ನಲ್ಲಿ ನೀ ಜ್ಞಾನದ ತಿಂಡಿನ ನನ್ನ ಜೋಡಿ ಮಾತಾಡಕ ಬಂದಿದ್ದೀಪ್ಪ ಅಂದ್ರ ಅದನ್ನ ಎತ್ತಿ ಮಾತಾಡ್ತಿದ್ದಿಲ್ಲ ನೀ ತಂಗಿ, ಎತ್ತಿ ಮಾತಾಡ್ತಿದ್ದಿಲ್ಲ.
ಹಾ ಹಾ. ಹೌದಾ?
ಇದನ್ನ ಮೊದಲು ನಿನ್ನ ತಲೆಯಾಗ ನೆನಪಿರ್ಲಿ.
ಹೌದಾ?
ಹೌದಿಲ್ಲ?
ಹೌದ್.
ನಾ ಏನ್ ಮಾತಾಡ್ಲಕತ್ತೀನಿ, ಅಕ್ಕ ಹೆಚ್ಚು ಕಡೆ ಏನ್ ಮಾತಾಡ್ಲಿಕ್ಕತ್ತಲ್ಲ.
ಹಾ ಹಾ.
ಮೊದಲ ಮನುಷ್ಯಗ ತರ್ಕಿರೋದು ಹೇಳಿದವರು.
ಏನ್ರಿಪ್ಪ?
ಬರೇ ಪಾಲ್ತು ವಿಷಯ ಮಾತಾಡಬೇಡ.
ಹಾ ಹಾ.
ಏನ್ ಹೇಳ ತಂಗಿ?
ಏನ್ರಿಪ್ಪ?
ಯಾಕ ಬಹಳ ದೂರದಿಂದ ಬಂದೀನಿ, ಬಹಳದಿಂದ ಬಂದೀನಿ.
ಹಾ.
ಮನಸ್ಸಿನಾಗ ಇಟ್ಟುಕೊಂಡು ಬಂದೀನಿ, ಮನಸ್ಸಿನಾಗ ಇಟ್ಟುಕೊಂಡ.
ಹೌದಾ?
ನೀವು ಎಷ್ಟು ಮಂದಿ ಮನಸ್ಸಿನಾಗ ಇಟ್ಟುಕೊಂಡು ಬಂದಿರ ಹಿಂದೆ ಹೊರೆ ಕಟ್ಕೊಂಡ.
ಹಾ ಹಾ.
ನನ್ನ ತಲೆಯಾನ ಒಂದ ತಲೆಯಾನ ಕೂದಲು ತಂಗಿ, ನನ್ನ ತಲೆಯಾಗ ನೆನಪಿಟ್ಕೊಂಡು ಬಂದು ಮಾತಾಡ ಹತ್ರ ಬಂದು ಬೇರೆ ನೀವು.
ಹೌದಾ?
ಹೌದಿಲ್ಲ?
ಹಾ.
ವಿಷಯದಾಗ ವಿಷಯಕ್ಕೆ ಬಂದ್ರ ನೀ ಎದಕ್ ಬರ್ತಿಲ್ಲ?
ಹಾ. ವಿಷಯಕ್ಕ. ಹಾ.
ನೀ ಯಾವ ವಿಷಯದಾಗ ಬರ್ತೀವ?
ಹಾ.
ಅದಕ್ಕ ಜೋರ ಕಡ್ತ ಒಳಗಾಗಿಂದ್ರಪ್ಪ ನಮ್ಮ ಅಪ್ಪನ ಮೊಟ್ಟ ಮನೆಗೆ ಹುಟ್ಟಕ್ಕೆ, ನಮ್ಮ ಅಪ್ಪನ ಮೊಟ್ಟ ಮನೆಗೆ ಮೊದಲೇ ತಲೆಯಾಗ ನೆನಪಿರ್ಲಿ ನಿನಗೂ.
ಹೌದಾ? ಅವರು ಅಕ್ಕಗಳು ಹೇಳ್ಯಾರ, ನಿಮಗಿಂತ ಒಂದ್ ಹೆಜ್ಜೆ ಮುಂದೆ ಅಂತ ಹೇಳ್ಯಾರ ಅವರು.
ನನಗಿಂತ ಒಂದ್ ಏಜ್ ಮುಂದೆ.
ಹಾ.
ತಂಗಿ, ಮೊದಲು ಹೇಳೋದು ಕುಂದ್ರ, ಮೊದಲು ಕುಂದ್ರಾಕ ಹೇಳಾಕ ಕಲೀನಿ ನಂತರ.
ಹೌದಾ?
ಕುಂದ್ರಾಕ ಹೇಳಾಕ ಕಲಿ, ನಂತರ ನನಗಿಂತ ಒಂದು ಮುಂದೆ ಹೆಜ್ಜೆ ಮುಂದೆ ಮಾತಾಡಕ್ಕೆ.
ಹಾ.
ನಾ ನಾಲ್ಕು ಹೆಜ್ಜೆ ಮುಂದೆ ಜಿಗಿದ್ನಂದ್ರ ನೀ ಕೆಳಗಡೆ, ನಾಲ್ಕು ಹೆಜ್ಜೆ ಮುಂದೆ ನಡೀತಂದ್ರ ನೀ ಎಂಟು ಹೆಜ್ಜೆ ನಡೀತೇನೆ ನನಗೆ ಆತ್ಮವಿಶ್ವಾಸ.
ಹಾ ಹಾ.
ನೀ ಕೆಳಗೆ ಕರೆಕ್ಟ್ ಕುಂದ್ರಾಕ ಹೇಳಾಕ ಕಲ್ತಿ ಅಂದ್ರ.
ಹೌದಾ?
ಮೊದಲು ಯಾಕೆ ಯಾಕೆ ಹೇಳತ್ತೀನಿ ಕೇಳು.
ಹಾ ಹಾ.
ನನ್ನ ತಂಗಿ ಅದೇ ಬೆನ್ನಗೆ ಬಿದ್ದು ತಂಗಿ ಬಂದಿಪ್ಪ, ನಿನಗ ನಾ ಹೇಳಕ ನಾ ಕುಂದ್ರಾಕ ನೆಟ್ಟಗ ಕಲಿ.
ಹೌದ್.
ಹೆಂಗ ಆ ಕಿಸ್ಗಾರ ಹಾಕಿ ಮೊದಲು ಕಲಿಯಾಕ ಕಲಿಬೇಡ ತಂಗಿ, ಕುಂದ್ರಾಕತ್ತಿ. ನಾ ಬುದ್ಧಿ ಮಾತು ಹೇಳಕತ್ತ ನಿನಗ.
ಹೌದಾ?
ಕಲಿಯಾಕ ಮೊದಲು ಯಾಕ ಅಕ್ಕನ ಬಡ ಹೇಳೋರು.
ಹೌದ್.
ಬಡ ಹೇಳ್ತೀನಿ, ಒಂದ್ ಎರಡು ಹೊರ ಹೇಳ್ತೀನಿ.
ಹಾ.
ಲಾಸ್ಟಕ್ಕ ಕೇಳಿನಪ್ಪ ಅಂದ್ರೆ ನಿನ್ನ ಹಾಡಿಕೆ ಬಿಡಿಸಿ ಮನ್ಯಾಗ ಕುಂದ್ರಸ್ತೀನಿ.
ಹೌದಾ? ನೀವು ದೊಡ್ಡವರು.
ಹೌದು, ದೊಡ್ಡವರು.
ಹಾ.
ದೊಡ್ಡವರು ಹೇಳಿದ್ರ ತಂಗಿ ಮಾಡ್ಬೇಕು.
ಹಾ ಹಾ.
ಅದಕ್ಕಾಗಿ ತಂಗಿ ವಿಷಯ ನಾವ್ ಹೇಳು ಅಕ್ಕ, ನೀ ಎಲ್ಲಿ ಪೈಲ ಹೊಡೆದೆ ಹೇಳು.
ಹಾ.
ಹೌದಿಲ್ಲ?
ಹೌದ್.
ನನಗ ನಿನಗ ಬಹಳ ಏಳೆಂಟು ಸಲ ಸುಳ್ಳು ಹೇಳಬೇಡ.
ಹಾ.
ನನಗ ನಿನಗ ಐದು ಬರೀ ನಾಲ್ಕೇ ಸಲ.
ಹೌದಾ?
ಇದು ನಾಲ್ಕನೇ ಸ್ಟೇಜ್.
ಪೈಲಾ ಸ್ಟೇಜು ದರ್ಗಾ.
ಹಾ.
ದರ್ಗಾಕ ಪೈಲ ನನಗ ನಿನಗ ಕೂಡ್ಯಾದ.
ಕೂಡ್ಯಾದ.
ನಿನ್ನ ಮಕ್ಕ ನನಗ ಗೊತ್ತಿಲ್ಲ, ನೋಡಿನತ್ತೆ ಬೆಳಗಾವಿ ಜಿಲ್ಲಾದಾಗ.
ಹೌದ್.
ತಂಗಿ ಹಾಡ್ತಾಳಂದ್ರ ಕೂಡದ.
ಕೂಡದ.
ನನ್ನ ಊರಿಗೆ ನಿನಗ ಬಹಳ ದೂರ ಇಲ್ಲ.
ಹೌದಾ?
ಆದ್ರೂ ಕೂಡ ಪೈಲಾ ದಿಮ್ಮ ಯಾರು ಹೊಡೆದಾರ ದರ್ಗಾದಾಗ?
ಯಾರು ಹೊಡೆದ್ರು?
ಅದನ್ನ ಮರ್ತೀಯನ? ನಂತರ ಧನ್ಯ ಬಾಗಲಕೋಟೆ ಜಿಲ್ಲಾ.
ಹೌದಾ?
ಅಲ್ಲಿ ಪೈಲ ನೀ ಹೊಡೆದಿದಿ.
ಹೌದ್.
ಎಲ್ಲಿ ನಾನು ಯಾಕ ಸುರಪುರ ತಾಲೂಕಿನ ಹಾಡಿಕೆ ಮುಗಿಸ್ಕೊಂಡು ಅಲ್ಲಿ ಬರ್ಬೇಕು, ಲೇಟ್ ಆಗ್ಯದ ನಂಗ.
ಹೌದಾ?
ಪೈಲ ನೀ ಹೊಡೆದಿದಿ.
ಹೌದ್.
ಹೊಳ್ಳಿ ಸಿರಗಾವ್ ಎಲ್ಲಿ ಸಿರಗೂರ್ಕ ಪೈಲ ನೀ ಹೊಡೆದಿದಿ, ಇಲ್ಲಿ ನಾ ಹೊಡೆದಿನಿ.
ಹೌದಾ?
ಎರಡ್ ಸಲ ಪೈಲ ನೀ ಹೊಡೆದಿದಿ, ಎರಡ್ ಸಲ ನಾ ಹೊಡೆದಿನಿ.
ಆಯ್ತು, ಸಮ ಆಯ್ತು.
ಅಲ್ಲ ಬಾಯಿ, ಪೈಲ ಯಾವಾಗ ನಿನ್ನ ಮಕ್ಕ ನೋಡಿದಿ ಹಿಂಗೆ ಹಾಡ್ತೀವ ಗೊತ್ತಿಲ್ಲ. ಯಾವ ಮಗಗೂ ಅಂಜು ಮಗಳಲ್ಲ, ಎಷ್ಟು ಮಂದಿ ಅಲ್ಲ, ಯಾರು ಬೇಕಾದ್ರೂ ಬರ್ಲಿ ನೀವು.
ಹಾ.
ನೀ ಹಂಗ ಮಾತಾಡಕ್ಕೆ ನನ್ನ ಜೋಡಿ ತಿಂಡಿಲೇನೆ ಬಂದಿದ್ದಪ್ಪ ಅಂದ್ರ ನಾ ಹೆಂಗ ಒಬ್ಬಾಕಿನ ಒಂಟಿ ಕುಸ್ತಿ ಹಿಡಿಯಕತ್ತನಲ್ಲ, ಹಂಗ ಒಂಟಿ ಕುಸ್ತಿ ಹಿಡಿ.
ಹಾ ಹಾ. ಹೌದ್.
ಯಾಕ ಗಾಡ್ಯಾಗ ಮಾಸ್ತರ್ನ ಮನೆಗೆ ಸೀದಿ ಬಂದ?
ಹೌದಾ?
ಹಾ, ಹತ್ತಿರ ಮಟ್ಟ ಅವ್ರು ಇಲ್ಲ, ನಾ ಏನು ಹೊಳ್ಳಿ ಹಿಂದೆ ತಕ್ಕೊಳ್ಳೋ ಮಗಳಲ್ಲ.
ಹತ್ತರ ತನ ಬ್ಯಾಡ್ರಿ, ನಾ ಸಂಜೆ.
ಬೇಕಾದ್ರೆ ನನ್ನ ಗಾಡಿ ಚೆಕ್ ಮಾಡಿ ಬಾ ತಂಗಿ.
ಹಾ.
ನಾನು ಏನು 10 ಹುಡುಗರು ಇವು ಅಭಿಮಾನಿಗಳು ಬಂದು ಗಾಡಿ ಕೂತಿರ್ತಾವಷ್ಟೇ.
ಹೌದ್.
ಇವ್ರನ್ನ ಬಿಟ್ಟು ಬ್ಯಾರೆದವ್ರು ಅದಾರಪ್ಪ ಅಂದ್ರೆ ನೀ ಬೇಕಾದಂಗ ನೀನ್ ಚಮನಿ ಹಿಡ್ಕೊಂಡು ಬಂದ ನೋಡ್ಬಾ ನನ್ನ ಗಾಡ್ಯಾಗ.
ಹೌದು, ಚುಮಣಿ ಬೆಳಕು ಚಂದ ಕಾಣಲ್ರಿಪ್ಪ, ಈ ಫೋಕಸ್ ಇರುತ್ತಲ್ಲ.
ತಂಗಿ, ಬಂಡಾರ ಕೊಡ್ಬೇಕು.
ಹಾ.
ನಮಗಿಂತ ಸಣ್ಣವ್ರ ನೋಡಿ ಕುಸ್ತಿ ಹಿಡಿದ್ರೆ ಬೆಲೆ ಸಿಗೋದಿಲ್ಲ.
ಹೌದ್.
ನಿನ್ನ ಚಟ ಹೆಂಗ ಗೊತ್ತನ?
ಹಾ ಹಾ.
ತಂಗಿ ಚಟ ನಮಗಿಂತ ದೊಡ್ಡವ್ರ ಜೋಡಿ ಬಂಡಾರ ಹಿಡಿದ್ರ ಅವ್ರ ನಮ್ಮ ಹವಾ ಕಡಿಮೆ ಆಕ್ಕತಿ.
ಹೆಂಗ್ರಿಪ್ಪ? ಹಾ ಹಾ. ಹಾ.
ಸಣ್ಣವ್ರ ಜೋಡಿ ಬಂಡಾರ ಹಿಡಿತೀನಿ ನಾ.
ಹೌದು.
18ರಾಗ ಎಷ್ಟೋ ಸಲ ಹಿಂಗ ಮಾಡಿದಿ.
ಹೌದ್.
ನೀ ಹಿಂದಿಂದ ಹೇಳಾಕತ್ತೀನಂತ ಹಿಂದಿಂದ ಹೇಳಾಕತ್ತನ.
ಹಾ ಹಾ ಹಾ.
ನೀ ಇವತ್ತಿನ ಸ್ಟೇಜಿದ ಅಷ್ಟೇ ಮಾತಾಡಿದ್ರೆ ಇವತ್ತಿನ ಅಷ್ಟೇ ಸ್ಟೇಜಿದ ಮಾತಾಡ್ತಿದ್ದಿ ನಾ.
ಹೌದು, ಅವ್ರ ಮಾತ್.
ನೀ ಸಿರಗೂರನ್ನ ಮಾತಾಡ್ತಿದ್ದಿ, ಅಲ್ಲಿಂದ ಮಾತಾಡ್ತಿ, ಇಲ್ಲಿಂದ ಮಾತಾಡ್ತಿದ್ದಿ, ಅದಕ್ಕೆ ಹೇಳಾಕತ್ತೀನಿ.
ಹೌದಾ?
ನಿನಗತ್ತೆ ಕಾಗೋಬ ಗೊಬ್ಬೋಬ ಮಂದಿ ಕರ್ಕೊಂಡು ಬರಲು ತಂಗಿ ನಾ ಹೆಣ್ಣು ಕೊರಿಗೆಚ್ಚೆ.
ಹಾ.
ನೀ ಹೇಳ್ಬೋದ, ಏ ಅಕ್ಕ ನೀನು ಮೊದಲು ಸಣ್ಣಾಗಿದ್ದ ಕರ್ಕೊಂಡು ಬಂದಿಲ್ಲ ಅಂತೇಳಿ.
ಹಾ.
ಸಣ್ಣಾಗಿದ್ದ ಬಂದಿರ್ಬೋದು, ನಾನ್ ನಡಿಲಿಕ್ಕೆ ಬಂದೀನಿ ಈಗ.
ಹೌದ್. ಹಾ.
ನಡಿಲಿಕ್ಕೆ ಕಲ್ತೇನೆ, ನಡಿಲಿಕ್ಕೆ ಕಲ್ತೇನೆ.
ಹೌದ್.
ಬ್ಯಾರೆ ಮಾಸ್ತರ್ಗಳ ಅವಶ್ಯಕತೆ ಇಲ್ಲ.
ಇಲ್ಲ.
ಗಾಡ್ಯಾಗ ಮಾಸ್ತರ್ ಬರ್ಸೋದು ಮತ್ತ ಸಡ್ಡ ಹೊಡಿತ್ ನನ್ನದು.
ಹೌದಾ?
ಸಡ್ಡ ಹೊಡ್ಕೊಳಕ್ ಹೋಗಿ ಯಾನ್ ಕೆನಾರ ಮಾಡ್ಕೊಂಡಿಗಿಂಡಿ ಅಷ್ಟೇ.
ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಪೆಟ್ಟ ಹತ್ತದು ನಿನಗೆ, ನಿನಗ ಪೆಟ್ಟ ಹತ್ತಿರ ಹೊಳ್ಳಿ ನನಗ ಪೆಟ್ಟ ಹತ್ತದು.
ಹೌದ್. ಅಕ್ಕದ ಪೆಟ್ ಹತ್ತದಲ್ಲ ಮತ್ತ.
ಏ ಪೆಟ್ಟ ಹತ್ತಿದ್ರ ಹೊಳ್ಳಿ ನಾನೇ ದವಾಖಾನೆ ತೋರ್ಸುವ ಜಗ ಬೀಳುವ ಜಗದಾಗ ಪೆಟ್ಟ ಬಿತ್ತದ್ರ ಅದನ್ನೆಲ್ಲ ಹೊಳ್ಳಿ ಎಣ್ಣೆ ಹಚ್ಚಿ ತಿಕ್ಕಬೇಕು ನಾನೇ ಮನ್ಯಾಗ.
ಹಾ. ಹೊಳ್ಳಿ ಮತ್ತ ನಿಮ್ಮ ರೊಕ್ಕ ಖರ್ಚ.
ನನ್ನ ರೊಕ್ಕ ಖರ್ಚು ಹಂಗೇನು ಮಾಡಬೇಡ ತಂಗಿ.
ಹಾ.
ಹೌದಿಲ್ಲ? ವಿಷಯಕ್ಕೆ ವಿಷಯ ಮಾತಾಡ.
ಹೌದ್.
ನೀ ಕಾಗೆ ಗೊಬ್ಬನ ಕತಿ ಇಂಥವ್ರೆಲ್ಲ ಬಾಳ ಮಂದಿ ಮಾತಾಡಿ ಬಾಳ ಮಂದಿ ಹೋಗ್ಯಾರ.
ಹೌದ್.
ನೀನು ಎಕ್ಕ ಅಂತೇಳಿ ಮಾತಾಡಕತ್ತೀನಿ, ಗೌರವ ಕೊಟ್ಟ ನಾನು ನಿನಗ ತಂಗಿ ಅಂತ ರೆಸ್ಪೆಕ್ಟ್ ಕೊಡ್ತೀನಿ.
ಹೌದ್.
ಹಿಂದಿನ ತೆಗೆದು ಹಿತ್ತಲಾಗ ಬೇಡಕ್ ಹೋಗ್ಬೇಡ.
ಹೌದಾ?
ನೀ ಎಷ್ಟು ಸಲ ಹೊಡಿದ್ರೆ ಯಾವ ಮ್ಯಾಲಿಗೆ ಒಂಜು ಮುಂದೆ ಹೊಡಿಬೇಕು, ಹಿಂದೆ ಹೊಡಿಬೇಕು.
ಹೌದ್.
ಯಾಕಂದ್ರೆ ನಾನು ಎಲ್ಲಾ ಹುಡುಗರು ಇದೇ ಇಂಡಿ ತಾಲೂಕಿನ ಹುಡುಗರನ್ನೇ ಅದಾವ.
ಹೌದಾ?
ಸ್ವಲ್ಪ ಬರೋದು ಹೆಚ್ಚ ಕಡಿಮೆ ಆಗೋ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ.
ಹೌದ್.
ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಇನ್ನು ಕೇಳು.
ಹೌದ್. ಹೇಳಿ. ಬರ್ಲಿ.
ಸಿದ್ಧಾಟಿಕೆ ವಿಷಯದೊಳಗ ಇದಾಗ ಮಾತಾಡ ನೀವೆಲ್ಲರೂ ಕೇಳಿರು, ನನಗ ಸಂಶಯ ಬರತ್ತದ.
ಹಾ ಹಾ. ಏನ್ರಿಪ್ಪ ಸಂಶಯ?
ಆ ತಂಗಿ ತಿಂಡಿನೇ ಬಂದಾಳ ತಂಗಿ.
ಹಾ ಹಾ.
ಸುಮಿತ್ರನ ಜೋಡಿ.
ಹೌದ್.
ಆ ತಂಗಿ, ನೀ ಎಲ್ಲ ತಿಂಡಿ ಮಾಡ್ತಿರ್ಬೇಕಾರ ಕರೆ, ನನಗೇನು ತಿಂಡಿಲ್ಲವ.
ಹೌದಾ?
ನಾ ತಿಂಡಿ ಎಲ್ಲ ಬಿಟ್ಟನೆ, ಮದುವೆ ಮುಂಜೆ ಆಗೋದು ಬಿಟ್ಟನೆ, ಸುಮ್ಮ ಆರಾಮ ಕೂತೀನಿ. ನೀ ತಿಂಡಿ ಮಾಡ್ಕೊಂಡು, ನೀ ತಿಂಡಿಯಾರ ಮಾಡ್ಕೊ, ಹೆಂಗ ಹೆಂಡಿಯಾರ ಹಾಕೋತ ಹೋಗು.
ಹೌದಾ?
ಅದ ನಿನಗ ಬಿಟ್ಟು ವಿಷಯವ.
ಹೌದ್.
ಹ್ಯಾಂಗ ಇರಾಕಂದ್ರ ಅಕ್ಕ ನಾಗಮ್ಮನ ಗತಿ, ಅಕ್ಕ ಮಾದೇವಿ ಗತಿ, ಸುಮ್ಮ ತಿಂಡಿ ಬಿಟ್ಟು ಹಿಂಗೆ ಇರಾಕಿದೀನಿ.
ಹೌದ್. ಸಮಾಧಾನ.
ತಂಗಿ ಅನ್ನುವಂತ ನಿನಗೆ ವಿನಂತಿ ಪೂರ್ವಕ ಕೇಳ್ಕೊಂಡು.
ಹೌದ್.
ಹೌದಿಲ್ಲ?
ಹೌದ್.
ಆ ತಂಗಿ ಇದೇ ಒಂದು ಮಾರ್ಗ ಹಾಡಿರಿ, ನೀವೆಲ್ಲರೂ ಕೇಳಿರಿ.
ಹಾ ಹಾ.
ಏನು ಕೇಳಿರಿ ಅನ್ನಗಳ?
ಏನ್ರಿಪ್ಪ?
ಆ ಮಾರ್ಗದಾಗ ಹಾಡಿದ್ರು.
ಏನಂತ್ರಿಪ್ಪ?
ಬೀರಣ್ಣ ದೇವರ ಮಾರ್ಗ ಹಚ್ಚಾರ.
ಹಾ ಹಾ.
ಬೀರಣ್ಣ ದೇವರ ಮಾರ್ಗ ಹಚ್ಚಿ ಬೀರಣ್ಣ ದೇವರು ಎಲ್ಲಿ ಕಳಿಸಿರು? ಜಾಮ ಜಳಕ ಮಾಡ್ಲಿಕ್ಕೆ ಕಳಿಸಿರು.
ಹೌದ್.
ಜಾಮ ಜಳಕ ಮಾಡ್ಲಿಕ್ಕೆ ಎಲ್ಲಿ? ಗಚ್ಚಿನ ಬಚ್ಚಲದೊಳಗ ಮೂರುತಿಯಾದ ಬೀರಣ್ಣ.
ಹೌದಾ?
ಜಾಮ ಜಳಕ ಮಾಡಿ ಮಡಿ ಉಟ್ಟ ಮೈಲಿಗೆ ಕಳೆದ.
ಹಾ ಹಾ.
ಮೈಲಿಗೆ ಕಳೆದ ಉಟ್ಟ, ಯಾಕಂದ್ರೆ ಅರಿವಿಯನ್ನು ತೊಟ್ಟುಕೊಂಡು, ಎಂಟನೇ ದೋತ್ರವನ್ನು ಉಟ್ಟ, ಯಾಕಂದ್ರೆ ಉಟ್ಟುಕೊಂಡು, ಕೊರಳಿಗೆ ರುಂಬಾಲ ಸುತ್ತಕೊಂಡು ಬೀರಣ್ಣ ದೇವರು ಬಂದ.
ಹೌದ್. ಹೌದ್. ಹೌದಾ?
ಬೀರಣ್ಣ ದೇವರು ಬಂದ, ಬೀರಣ್ಣ ದೇವರು ನಿಂತ, ಬೀರಣ್ಣಗಲ್ಲಿ ಮಾತಾಡಿದವರು.
ಏನಂತ್ರಿಪ್ಪ?
ಏನ್ ಹಾಡ್ಯಾರು?
ಹಾ ಹಾ.
ಬಗಲಿಗೆ ಬಂಡಾರ ಚೀಲ, ಹೆಗಲಿಗೆ ಹೋಮದ ಕಂಬಳಿ, ಕೈಯಾಗ ನೇಮದ ಬೆತ್ತ.
ಹಾ. ಹೌದ್. ಹೌದಾ?
ಹಿಡಿದ ಅಲ್ಲಿ ಮಾರ್ಗ ಮುಗಿಸಿದ ತಂಗಿ.
ಹೌದ್.
ನೀ ಬೀರಣ್ಣ ದೇವರು ಜಳಕ ಮಾಡಿಸಿದಿ.
ಹಾ.
ನೇಮ ಲಿಸ್ಟ್ ಜಳಕ ಮಾಡಿಸಿದಿ, ಮುರುಗಿ ಮುಂಡ ಕಟ್ ಹೊಡೆದ ಸುತ್ಯಾನ.
ಹಾ ಹಾ.
ಅವನ ನೀ ಎಲ್ಲಿ ಕಳ್ಸತ್ತಿದಿ?
ಎಲ್ಲಿ?
ದೇವರ ಕೋಲಿಗೆ ಕಳಿಸ್ಲಾಕತ್ತಿ, ದೇವರ ಕೋಲಿಗೆ.
ಹೌದಾ?
ಮತ್ ದೇವ್ರ ಕೋಲಿ ಹೋಗತ್ ಮುಂದೆ ಬಂಡರ ಚೀಲ ಹಾಕೊಂಡು ಹೋಗ್ತಾನ. ಬಂಡರ ಚೀಲ ಬ್ಯಾರೆ ಕಡೆ ಇಟ್ಟಿರ್ತಾನ, ಅವ ಬಚ್ಚಲಾಗ ಇಟ್ಟಿರ್ತಾನ.
ದೇವ್ರ ಕೋಲೆಗೆ ಇರ್ಬೇಕಲ್ಲ.
ಹೆಂಗ್ರಿ ಹಿರಿಯರ, ಇಂಡಿ ತಾಲೂಕು ಸಿದ್ಧಾಟಿಗೆ ನಾಡದ.
ಹಾ.
ಇವ್ರು ಎಲ್ಲಿ ಜಳಕ ಮಾಡಿಸಿದ ವೀರಪ್ಪನ.
ಹೌದ್.
ಮಾಡಿಸಿದವ್ರು ಏನ್ ಹಾಕ್ಯಾರ?
ಏನು?
ಬಗಲಿಗೆ ಭಂಡಾರ ಚೀಲ, ನೇಮದ ಕಂಬಳಿ, ಕೈಯಾಗ ಬೆತ್ತ ಹಿಡ್ದವನ ಕಳಿಸ್ಬಿಟ್ಟ.
ಹೌದ್.
ಅಲ್ಲಿಗೆ ಮಾರ್ಗ ಮುಗಿಸಿರ್ ನೀವು.
ಹೌದಾ?
ಮತ್ತ ಹೋಮದ ಕಂಬಳಿ ನೇಮದ ದಿನ ಎಲ್ಲಿ ಮಾರ್ಗ ನೀವು ತಂಗಿ?
ಹಾ ಹಾ.
ಹೋಮದ ಕಂಬಳಿ ನೀ ಹಾಕಬೇಕಾರ ಎಲ್ಲಿ?
ಎಲ್ಲಿ?
ದೇವರ ಕೋಲಿ ಹೋಗಿ ಧ್ಯಾನ ಮಾಡಬೇಕು.
ಹೌದಾ?
ಧ್ಯಾನ ಮಾಡಿ ಕಾಮರತನ ಕೇಳಬೇಕು.
ಹೌದ್.
ಕಾಮರತನ ಕೇಳಿ ಮುಂದೆ ಹೊರಗೆ ಹಾಕ ಬೀರಪ್ಪನ.
ಹೌದಾ?
ಎಲ್ಲಿ ಮಾತಾಡ್ಲಕತ್ತಿ? ಇದೇ ನಿನ್ನ ಸಿದ್ಧಾಟಿಗೆ.
ಹಾ.
ಏ ಇಲ್ಲ, ಇನ್ನ 10ರ ಮಟ್ಟ ಹೋಗ್ಲಿ. ನೀ ಹೆಂಗ್ ತಗೊಂಡು ಬಿಡ್ರಿ, ನೀವು ಇಲ್ಲಿ ಮುಂದೆ ಬಾ. ಇರ್ಲಿ ಇರ್ಲಿ, ಅಂತವ್ರು ಬೇಕಪ್ಪ. ಇನ್ನ ಸತ್ಯ ಮತ್ತು ಸುಳ್ಳದ ವಿಷಯ ಏನ ಮಾತಾಡ್ತೀನಿ.
ಹೌದಾ?
ಹೌದಿಲ್ಲ?
ಏನ ವಿಷಯ ಮಾತಾಡ್ಬಾರ್ದ.
ಇನ್ನ ವಿಷಯ ಮಾತಾಡ್ದದ.
ಹಾ.
ತಂಗಿ, ಮುಂದಿನ ಸಂದಿನ್ಯಾಗ ಈ ಮೂರ್ತಿ ಮಾಡಿದಿಲ್ಲ, ಬಂಡ್ರ ಚೀಲ ಹಾಕೊಂಡು ಬೀರಪ್ಪನ ಎಲ್ಲಿ ಕಳಿಸಿದ, ನಡುವಿನ ಮಾರ್ಗ ಎಲ್ಲಿ ಬಿಟ್ಟಿ?
ಹೌದ್. ಹಾ ಹಾ.
ಯಾಕ ಬಿಟ್ಟಿ?
ಹೌದ್.
ಸುಮ್ಮನೆ ಅಲ್ಲ ಮಾರ್ಗ. ಇಲ್ಲ ಯಾಕ ನಾ ಇಟ್ಟೆ ಹಾಡ್ಲಕತ್ತೀನಿ. ನಮ್ಮ ಅಕ್ಕ ಶಿವಸ್ಥಾನದಾಗ ನನಕ್ಕಿಂತ 11 ವರ್ಷ 12 ವರ್ಷ ದುಡ್ದಾಳ. ನಾ ಈಗ 2 ವರ್ಷ ನಾ ಬಂದಿನಂತೆ ಸುಮ್ ಹೇಳಿದ್ರೆ ನಾನು ಸುಮ್ ಇರ್ತೀನಿ. ತಂಗಿ ಎತ್ತ ತಿಳಿದಟ್ಟ ತಪ್ಪರ ಹಳ್ಳಿ ಒಪ್ಪರ ಹಳ್ಳಿ ನನ್ನ ಬೆನ್ನಿಗೆ ಬಿದ್ದ ತಂಗಿ ಎತ್ತಿತ್ರ ಸುಮ್ ಇರ್ತೀನಿ.
ಹೌದಾ?
ನೀ ನನ್ನ ತಿಂಡಿನ ನೋಡ್ಲಾಕ ಬಂದಿರ ನನ್ನ ತಿಂಡಿಯನ್ನು ನೋಡ್ಬೇಡ ತಾಯಿ. ನಾ ಆರಾಮ ಸಾಧುರಗತಿ ಶಾಂತಾಗಿನಷ್ಟೇ ಅನ್ನುವಂತ ಮಾತನ್ನ ತಂಗಿಗೆ ಹೇಳಿ.
ಹೌದು ಹೌದು. ಹೇಳಿ.
ಚಂದ್ರಾಮ ಚಾಪ ಕೊಡ್ಲಿ ಯಾವಲ್ಲೇ.